ಚಿಕನ್ ರೆಸಿಪಿಯನ್ನು ನೋಡಿದ್ರಲ್ವ? ನಾನು ಚಿಲ್ಲಿ ಚಿಕನ್ ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಹೀಗೇನೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಆಗುತ್ತೆ. ಹಾಗೆಯೇ ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಬೆಲ್ ಬಟನನ್ನು ಒತ್ತಿ. ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಬಾಯ್ ಬಾಯ್. ನಾನು ಇಲ್ಲಿ ಒಂದು ನಾನೊಂದು ಚಿಲ್ಲಿ ಚಿಕನ್ ಮಾಡ್ತಾಯಿದ್ದೀನಿ ನೋಡಿ. ದೊಡ್ಡ ಇದು ಚಿಲ್ಲಿ, ನನ್ನ ಹತ್ರ ಕಾಯಿ ಮೆಣಸಿದ್ದ ದೊಡ್ಡ ಚಿಲ್ಲಿಯನ್ನು ಹಾಕಿದ್ದೀನಿ ಗ್ರೈಂಡ್ ಮಾಡಲಿಕ್ಕೆ. ಮತ್ತು ಖಾರ ಉಂಟು ಇದು ಇದು ಇದಲ್ಲ, ಕ್ಯಾಪ್ಸಿಕಮ್ ಅಲ್ಲ, ಇದರಲ್ಲಿ ದೊಡ್ಡ ಮೆಣಸು ಒಂದು ಬರುತ್ತೆ. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಎರಡನ್ನು ಹಾಕಿದ್ದೀನಿ. ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಕೂಡ ಹಾಕ್ತೀನಿ. ಒಂದು ಗಡ್ಡೆಯಷ್ಟು ಹಾಕಿದ್ದೀನಿ. ಒಂದು ಒಂದೂವರೆ ಕೆ ಜಿ ಚಿಕನ್ ಇದೆ. ಬೆಳ್ಳುಳ್ಳಿ ಹಾಕಿ, ಅದು ಬೆಳ್ಳುಳ್ಳಿ ಮತ್ತು ಶುಂಠಿ ಎಲ್ಲ ಹಾಕಿದ್ದೀನಿ. ಶುಂಠಿ ಕೂಡ ಹಾಕಿದೆ. ಇದನ್ನು ನಾನು ಗ್ರೈಂಡ್ ಮಾಡಲಿಕ್ಕೆ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಇನ್ನು ಇನ್ನೊಂದು ಇಲ್ಲಿ ಕಡಾಯಿ ಇಟ್ಟಿದ್ದೀನಿ. ಇಲ್ಲಿ ಕಡಾಯಿ ಇಟ್ಟಿದ್ದೀನಿ ನೋಡಿ. ಕಡಾಯಿಯಲ್ಲಿ ಎಣ್ಣೆ ಹಾಕ್ತೀನಿ. ತೆಂಗಿನ ಎಣ್ಣೆ ಹಾಕಿದರೆ ಎಷ್ಟು ಒಳ್ಳೆಯದು. ಮಕ್ಕಳು ತುಂಬ ಗಲಾಟೆ ಮಾಡ್ತಿದ್ದರು. ತೆಂಗಿನ ಎಣ್ಣೆನ ಹಾಕ್ತೀನಿ. ತೆಂಗಿನ ಎಣ್ಣೆ ಒಳ್ಳೆಯದು. ತೆಂಗಿನ ಎಣ್ಣೆ ಹಾಕಿದರೆ ಚಿಕನ್ ತುಂಬ ರುಚಿಯಾಗಿರುತ್ತೆ. ತೆಂಗಿನ ಎಣ್ಣೆ ಹಾಕದಿದ್ದರೆ ಅದು ರುಚಿ ಇಲ್ಲ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಜೀರಿಗೆ ಹಾಕಬೇಕು. ಎಣ್ಣೆ ಬಿಸಿ ಆಗಲಿ, ಬಿಸಿ ಆಗ್ತಾ ಉಂಟು. ಸಂಡೇದು ಇವತ್ತು ಮಧ್ಯಾಹ್ನ ನಂತರನೇ ಅಡುಗೆ ಶುರು ಮಾಡಿದ್ದು ನಾನು. ಈಗ ಜೀರಿಗೆ ಸಾಸಿವೆ ಹಾಕಿದ್ದೀನಿ. ಬಿಸಿ ಆದಮೇಲೆ ಇಲ್ಲಿ ಟೊಮೆಟೊ ರಸಮ್ ಇದೆ. ಎಣ್ಣೆ ಸಾಸಿವೆ ಹಾಕಿದೆ. ಸಾಸಿವೆ ಹಾಕಿದೆ. ಇದು ಎಣ್ಣೆ ಕಾಯಲಿಲ್ಲ, ಸ್ವಲ್ಪ ಅರ್ಜೆಂಟ್ ಮಾಡಿದೆ ನಾನು. ಮಕ್ಕಳು ತುಂಬ ಅವಾಜ್ ಕೊಡ್ತಿದ್ರು ಟಿ ವಿದು, ಎಷ್ಟು ಹೇಳಿದರೂ ಅಷ್ಟೇ ಆಗ್ತಿತ್ತು. ಇದಕ್ಕೆ ಕರಿಬೇವು ಕೂಡ ಹಾಕಿದೆ. ಈಗ ಸ್ವಲ್ಪ ಕಾಯ್ತಂತ ಇರು ಅಂದ್ಕೊಂಡೆ ನಾನು. ಸ್ವಲ್ಪ ಆಯಿತು. ಈಗ ಈರುಳ್ಳಿ ಹಾಕಿದ್ದೀನಿ ನೋಡಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕದು. ಚೆನ್ನಾಗಿ ಫ್ರೈ ಆಗಿದ್ರೇ ತುಂಬ ಒಳ್ಳೆಯದಾಗಿರುತ್ತೆ ತಿನ್ನಲಿಕ್ಕೂ. ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿಯನ್ನು ತುಂಬ ಚೆನ್ನಾಗಿ ಫ್ರೈ ಮಾಡುವ. ಅಲ್ಲ, ಎಲಿ ಎಲಿ ಫ್ರೈ ಮಾಡ್ಕೊಂಡು ಬರ್ತೀನಿ.
ಮತ್ತು ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಾಗ ಇಲ್ಲಾದರೆ ಚೆನ್ನಾಗಂದರೆ ಬಾಡಬೇಕು, ಅದು ಚೆನ್ನಾಗಿ ಬಾಡಬೇಕು. ಬಾಡಿದ್ರೇ ರುಚಿ ಬರೋದು ಚಿಕನ್, ಗೊತ್ತಾ? ಈಗ ಚಿಕನ್ ಬಾಡ್ತಾ ಉಂಟು. ಇದು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಚ ಎಷ್ಟು ಚೆನ್ನಾಗಿ ಫ್ರೈ ಆಯಿತೋ ಅಷ್ಟು. ಇವಾಗ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿದ್ರೆ ಬಿ ಚೆನ್ನಾಗಿ ಫ್ರೈ ಆಗುತ್ತೆ ಅಂತೆ, ಅದಕ್ಕೆ ಉಪ್ಪು ಹಾಕ್ತೀನಿ. ಫ್ರೈ ಮಾಡುವ ಫ್ರೈ ಮಾಡುವ ಫ್ರೈ ಮಾಡ್ತಾ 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 ಮಾತಾಡ್ತೇನೆ ನಾನು. ವಾಯ್ಸ್ ಓವರ್ ಕೊಟ್ಟೆ ಮತ್ತು, ಯಾಕಂದರೆ ಮಕ್ಕಳು ಒಂದು ವೀಡಿಯೋನು ಮಾಡಲಿಕ್ಕೆ ಬಿಡಲ್ಲ ಮನೆಯಲ್ಲಿದ್ದರೆ. ಅದಕ್ಕೆ ವಾಯ್ಸ್ ಓವರ್ ಕೊಟ್ಟೆ. ಟೊಮೆಟೊ ಹಾಕ್ತೆ. ಟೊಮೆಟೊ ಸ್ವಲ್ಪ ಚೆನ್ನಾಗಿ ನುಣ್ಣಗೆ ಆಗಬೇಕು, ಇಲ್ಲಾಂದರೆ ಟೊಮೆಟೊದು ಸ್ವಾದ ಬರಲ್ಲ. ಟೊಮೆಟೊ ಸ್ವಲ್ಪ ನುಣ್ಣಗೆ ಆಗಲಿ. ಉಪ್ಪಂತೂ ಹಾಕಿದ್ದೀನಿ. ಚೆನ್ನಾಗಿ ಬೇಯಬೇಕು ಟೊಮೆಟೊ. ಟೊಮೆಟೊ ಬೆಂದ್ರೇ ನಮಗೆ ಕೈ ಇದು chicken chilli chicken super super ಚೆನ್ನಾಗಿರುತ್ತೆ. ಒಂದು ಬಾಯಿ ಮುಚ್ಚಿ ಬೇಯಿಸಲಿಕ್ಕೆ ಇಡುವ. ಬೇಯಲಿಕ್ಕೆ ಬೇಯ್ತಾ ಉಂಟು. ಬೆಂದು ಇಲ್ಲಿ ರುಬ್ಬುವ, ಇದನ್ನು ರುಬ್ಕೊಂಡು ಬರ್ತೀನಿ. ಇದನ್ನು ರುಬ್ಕೊಂಡು ಬಂದು ಅಲ್ಲಿ ನೋಡಿ, ಮಾರ್ನಿಂಗ್ ಇದನ್ನು ರುಬ್ಕೊಂಡು ಬರ್ತೀನಿ ಇರಿ. ಇದನ್ನು ರುಬ್ಬಿ ಸ್ವಲ್ಪವೇ ಸ್ವಲ್ಪ ನೀರು ಹಾಕಬೇಕು, ಹೆಚ್ಚೇನು ಹಾಕಬಾರ್ದು ನೀರು. ಅದಕ್ಕೆ ಹೆಚ್ಚು ನೀರು ಹಾಕಿದರೆ ಒಳ್ಳೆಯದಾಗಲ್ಲ. ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಬರುವ.
ನೋಡಿ, ಇವಾಗ ಇದು ಸ್ವ ಆಗಿದೆ ಸ್ವಲ್ಪ, ಇದು ಆಗಿದೆ. ಇದಕ್ಕೆ ಚಿಕನ್ ಹಾಕ್ತೀನಿ, ಮತ್ತು ಮಸಾಲೆ ಹಾಕ್ತೀನಿ. ನಾನು ಮಾರ್ನಿಂಗ್ ಮಾಡಿಲ್ಲ ನಾನು ಚಿಕನ್, ಈಗ ಮಾಡಿದ್ದೆ. ಸ್ವಲ್ಪ ತನ್ನಿ ಅಂದರೆ ಇಷ್ಟು ತಂದಿದ್ದಾರೆ. ಹಲ್ದಿ ಕೂಡ ಹಾಕುವ ಇವಾಗಲೇ. ಹಲ್ದಿ ಖಂಡಿತ ಚಿಕನ್ಗೆ ಹಾಕಲೇಬೇಕು. ಯಾವುದನ್ನು ಮಿಸ್ ಮಾಡಿದರೂ ಹಲ್ದಿಯನ್ನಂತೂ ಖಂಡಿತ ಮಿಸ್ ಮಾಡಬೇಡಿ. ಹಲ್ದಿ ಹಾಕ್ತೆ ನಾನು, ಸ್ವಲ್ಪ ಜಾಸ್ತಿ ಹಾಕ್ತೇನೆ, ನನಗೆ ಅದು ಸ್ಮೆಲ್ ಬರಬಾರ್ದು. ಮಿಕ್ಸ್ ಮಾಡ್ತೀನಿ.
ಇವಾಗಲೇ ನಾನು ಮಸಾಲೆ ರುಬ್ಬಿದ್ನಲ್ವ, ಅದನ್ನು ಹಾಕ್ತೇನೆ. ನೀವು ಯಾವ ರೀತಿ ಮಾಡ್ತೀರಿ ನಂಗೆ ಗೊತ್ತಿಲ್ಲ. ಇವಾಗಲೇ ನಾನು ಅದು ಫ್ರೈ ಆಗಬೇಕಲ್ವ, ಮಸಾಲ ರುಬ್ಕೊಂಡು ಬಂದಿದ್ದೀನಲ್ವ, ಅದನ್ನು ಕೂಡ ಹಾಕ್ತೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಬೇರೆ ಎಂಥದ್ದು ಹಾಕ್ ಹಾಕ್ಲಿಕ್ಕೊಂಡು ಅದೆಲ್ಲ ಹಾಕ್ತೀನಿ.
ಅಮ್ಮ ಗೋಳಿಯ.
ಇದಕ್ಕೆ ಗೋಡಂಬಿ ಏನೂ ಹಾಕಿಲ್ಲ ನಾನು, ಇದು ಚಿಲ್ಲಿ ಚಿಕನ್ ಅಂತಾರಲ್ವ ಹಾಗೆ.
ಅಮ್ಮ ಚಕ್ರ.
ನೋಡಿ, ಇದು ಬೇಯಲಿ ಹಾಗೇನೆ. ಮಸಾಲ ಚೆನ್ನಾಗಿ ಫ್ರೈ ಆಗಿದೆ, ಎಣ್ಣೆ ಬಿಟ್ಕೊಂಡಿದೆ ನೋಡಿ. ನೋಡಿ, ಇದಕ್ಕೆ ನಾನಿನ್ನು ಕೆಲವೊಂದು ಮಸಾಲವನ್ನೇ ಅಡ ಮಾಡ್ತೀನಿ. ಒಂದು ನಿಮಿಷ.
ನೋಡಿ, ಚೆನ್ನಾಗಿ ಕುದೀತು. ಇದಕ್ಕೆ ಮಸಾಲೆಯನ್ನು ಹಾಕ್ತೀನಿ ನಾನೀಗ. ನೋಡಿ, ಚಿಕನ್ ಮಸಾಲ ಒಂದೆರಡು ಸ್ಪೂನಷ್ಟು ಚಿಕನ್ ಮಸಾಲ, ಹಾಗೆಯೇ ಗರಂ ಮಸಾಲ, ಹಾಗೆಯೇ ಧನಿಯಾ ಪೌಡ್ರು, ಕೊತ್ತಂಬರಿ ಪೌಡ್ರು ಒಂದೆರಡು ಸ್ಪೂನಷ್ಟು, ಅಚ್ಚ ಖಾರದ ಪುಡಿ ನಿಮಗೆ ಖಾರಕ್ಕೆ ಅನುಗುಣವಾಗಿ ನಾನು ಅದು ಕೂಡ ಹಾಕಿದ್ದೀನಿ. ಅದನ್ನೆಲ್ಲ ಮಿಕ್ಸ್ ಮಾಡುವ ಮಿಕ್ಸ್ ಮಾಡುವ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ನೀರು ಬಿಟ್ಕೊಳ್ತೇನೆ. ನೀರು ಬಿಡುತ್ತೆ ಅಲ್ವಾಗ, ಕುದಿಬೇಕು. ಚೆನ್ನಾಗಿ ಮಿಕ್ಸ್ ಮಾಡುವ. ಹಾಗೇನೆ ಹಾಗೇನೆ ಆಗ ಮಿಕ್ಸ್ ಮಾಡ್ತಾ ಮಾಡ್ತಾ ಇರಬೇಕು, ಇಲ್ಲಾಂದರೆ ಅದು ತಲೆ ಇಡುವ ಚಾನ್ಸಸ್ ಇರುತ್ತೆ. ನೀರಿಲ್ಲ ಅಲ್ವಾ ಅದಕ್ಕೆ, ಹಾಗೆ ತಲೆ ಹಿಡಿದ್ರೆ ಕ ಇದಾಗುತ್ತೆ. ಈಗ ನೋಡಿ, ನೀರು ಹಾಕ್ತೀನಿ ನಾನು, ಸ್ವಲ್ಪ ಮಸಾಲೆ ಕೂಡ ಹಾಕ್ತೆ, ಅದು ನೀರು ಹಾಕ್ತೆ. ನೀರು ಹಾಕಿ ತುಂಬ ಬೇಯಲಿಕ್ಕೆ ಬಿಡ್ತೀನಿ. ತುಂಬ ಚೆನ್ನಾಗಿ ಟೇಸ್ಟಿ ಟೇಸ್ಟಿಯಾಗಿ ಇತ್ತು ತಿನ್ನಲಿಕ್ಕೆ. ಬೇಯಲಿದು ನೀರು ಹಾಕುವ, ಕುದಿ ಬರಲಿ, ಬೇಯಬೇಕು, ಬೇಯಲಿ. ನೋಡಿ, ಎಣ್ಣೆ ಬಿಟ್ಕೊಂಡಿದೆ. ಎಣ್ಣೆ ಬಿಟ್ಟಿದ್ರೇ ತುಂಬ ರುಚಿ ತಿನ್ನಲಿಕ್ಕೆ, ಇಲ್ಲಾಂದರೆ ಅಷ್ಟು ಟೇಸ್ಟು ಸ್ವಾದ ಇರಲ್ಲ ಅದು. ಎಣ್ಣೆ ಬಿಟ್ಟು ಬಿಟ್ಟದ್ದು ಬಿಡಬೇಕು, ಎಷ್ಟು ಎಣ್ಣೆ ಬಿಡುತ್ತೆ ಅಷ್ಟು ರುಚಿ. ಈಗ ಎಣ್ಣೆ ಬಿಡು ಬಿಡುತ್ತೆ ಅದು. ಬಿಟ್ಟಾದ ಮೇಲೆ ಒಂದು ಬಾಯಿ ಮುಚ್ಚಿಡ್ತೀನಿ, ಬೇಯ್ದ ಮೇಲೆ ಸಿಗ್ತೀನಿ.
ಕಾಳು ಮೆಣಸು ಕೊಡ್ತಾ ಇದ್ದೀನಿ, ಯಾಕಂದರೆ ಕಾಳು ಮೆಣಸು ಹುಡಿ ನನ್ನ ಹತ್ರ ಇಲ್ಲ, ಸ್ವಲ್ಪ ಹಾಕಬೇಕು ಅದಕ್ಕೆ ಚಿಕನಿಗೆ, ಚಿಲ್ಲಿಗೆ ಚೆನ್ನಾಗಾಗುತ್ತೆ ಎನ್ನುವ ಕಾರಣಕ್ಕಾಗಿ ಕೊಡ್ತಾ ಇದ್ದೀನಿ.
ಇದು ತುಂಬ ವಜನಿದೆ, ತುಂಬ ವಜನಿದೆ, ತುಂಬ ಅಂದರೆ ತುಂಬ. ಕೆಳಗೆ ಬಿತ್ತು ನೋಡಿ, ತುಂಬ ವಜನಿದೆ. ಒಂದ್ಸರಿ ಕಾಲಿಗೆ ಬಿದ್ದಿದೆ ನನಗೆ ಚಿಕನ್ನು. ಇದು ನಾವು ಹಸಿಮೆಣಸಿನ ಹುಡಿ ಸ್ವಲ್ಪ ಹಾಕುವ, ಕಾಳು ಮೆಣಸಿನ ಹುಡಿ ಸ್ವಲ್ಪ ಖಾರಕ್ಕೆ ಅನುಗುಣವಾದ ಮಕ್ಕಳಿಗೆ ತಿನ್ನಬೇಕು, ಹಾಗೆ ಸ್ವಲ್ಪ ಫ್ಲೇವರಿ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕಾಗಿ ಜೀರಿಗೆನೂ ಮುಂಚೆನೇ ಹಾಕಿದ್ದೀನಿ. ಚೆನ್ನಾಗಿ ಬೇಯಬೇಕು, ಬೇಯಲಿಲ್ಲ ಚಿಕನು. ಬೇಯ ನೋಡಿ, ಚಿಕನ್ ರೆಡಿ ಆಯ್ತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಚಿಲ್ಲಿ ಚಿಕನ್. ಸ್ವಲ್ಪ ಗ್ರೇವಿ ಮಾಡಿದ್ದೀನಿ, ಸಂಜೆಗೆ ಆಗುತ್ತೆ. ತುಂಬ ಚೆನ್ನಾಗಿ ಬಂದಿದೆ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹ್ಞೂ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಆಫ್ ಮಾಡ್ತೀನಿ. ಕೊತ್ತಂಬರಿ ಸೊಪ್ಪು ಬೇಕಾದರೆ ಹಾಕ್ಬೋದು, ನಾನು ಬೇಡ ಅಂತ.
ನಾನೊಂದು ಚಿಕನ್ ರೆಸಿಪಿ ಮಾಡ್ತೇನೆ ಈಗ, ಚಿಲ್ಲಿ ಚಿಲ್ಲಿ ಚಿಕನ್. ನೀವು ಕೂಡ ನೋಡ್ಕೊಂಡು ಬನ್ನಿ. ತುಂಬ ಟೇಸ್ಟಿ ಟೇಸ್ಟಿ ಚಿಲ್ಲಿ ಚಿಕನನ್ನು ಮಾಡ್ತೀನಿ, ನೀವು ಕೂಡ ನೋಡ್ಕೊಂಡು ಬನ್ನಿ. ಹಾಗೆಯೇ ನಿಮಗೆ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಓಕೆ, ಈಗ ಒಂದು ಚಿಕನ್ ರೆಸಿಪಿ ಮಾಡ್ಕೊಂಡು ಬರ್ತೀನಿ.